ಹಾ,
ಬರುದಿಲ್ಲ.
ನನ್ನ ಲೆಕ್ಕ ಬರ್ತದೆ.
ಬಂದ್ರೂ ಸಮಸ್ಯೆ ಇಲ್ಲ, ವ್ಯವಸ್ಥೆ ಮಾಡಿದ್ದಾರೆ.
ಹಾ,
ಆಚೆ ಸಮಸ್ಯೆ ಕಂಡಂತ್ರ ಅಷ್ಟೇ ಅವರಿಗೆಲ್ಲ.
ಅಲ್ವಾ?
ಆದ್ರೆ ಒಂದು ಇದು ಮಳೆ ಬರುವ ನಿರೀಕ್ಷೆ ಇಲ್ಲ.
ಹಾ, ಮಳೆ ಇಲ್ಲಲ್ಲ, ಗುಡುಗು.
ಮಳೆ ಇಲ್ಲ, ಮಳೆ ಇಲ್ಲ. ಗುಡುಗುಂಟು, ಸಿಡ್ಲು ಉಂಟು, ಮೋಡು ಉಂಟು, ಅವೇ ಹೊಡ್ಕೊಂಡೇನೋ ಒಂದು ಆಗ್ತದೆ ಬಿಟ್ಟರೆ ಮಳೆ ಬರುವುದಿಲ್ಲ.
ಹಾ ಹಾ ಹಾ, ಹೌದಾ?
ಹಾ ಹಾ,
ಆದ್ರೆ ಒಂದು ನಾನು ಹೇಳುವುದೊಂದು ಸರಿ ನೆನ್ಪಿಟ್ಕೋ.
ಎಂತದ್ದು?
ಮಳೆ ಬರ್ಲಿ ಬರ್ದೇ ಇರ್ಲಿ, ಗುಡುಗು ಗುಡುಗ್ಲಿ, ಹಾಗೇ ಇರ್ಲಿ, ನೀನು ಮಾತ್ರ ನನ್ನೊಟ್ಟಿಗೆ ಇರ್ಬೇಕು.
ಹಾ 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 ಹಾ, ನೀ ಪ್ರತಿ ವರ್ಷ ಇದೇ ಹೇಳುದು ಮರೆ,
ಯಾಕೆ
ಕಡೆಗೆ ಮತ್ತೆ ನೀ ಸಿಗುದಿಲ್ಲ ನಮ್ಮ ಕೈ, ನೀ ಎಲ್ಲೆಲ್ಲ ಹೋಗ್ತಿರ್ತೆ.
ಯಾಕೆ? ಇಲ್ಲಪ್ಪ, ನಾನು ಎಲ್ಲೇ ಹೋಗ್ಲಿ ನೀ ನನ್ನೊಟ್ಟಿಗೆ ಇರ್ಬೇಕು ಅಂತ.
ಹಾ ಹಾ ಹಾ, ಓ ಹಾಗೆ.
ಹಾಗೆ
ಆಯ್, ನೀ ಎಲ್ಲಿ ಹೋದ್ರು ನಾನು ನಿನ್ನೊಟ್ಟಿಗೆ ಇರ್ಬೇಕು.
ನನ್ನೊಟ್ಟಿಗೆ ಇರ್ಬೇಕು.
ನೋಡುವ ನೋಡುವ, ಏ ಅದೇ ನೋಡುವ, ಪ್ರಕರಣ ಏನೊಂದು ಆಗ್ತದೆ, ನೋಡುವ ನೋಡುವ, ನಿರೀಕ್ಷೆ ಮಾಡು, ನಿರೀಕ್ಷೆ ಮಾಡು.
ಹಾ ಹಾ, ನಾ ಖಂಡಿತ.
ಸೊಪ್ಪು ಎಂತಾದ್ರೂ ತಗೋಬಪ್ಪ, ನಮ್ದೇನ್ ತೋಟ ಇತ್ತ ಸುಗ್ಗಿ ಇತ್ತ, ಒಂದ್ ಸಾಲದಲ್ಲಿ ಮಾಡುದಲ್ಲ, ಒಂದ್ ಜೊತೆ ಗೊಬ್ಬರ ಅಲ್ಲ ಅಂತಿದ್ದೀರಪ್ಪ.
ಸ್ವಾಮಿ ಕೇಳೆಲ್ಲ ಭಿನ್ನಪವ ಕರುಣದಾಲಿ.
ಮಳೆ ಬರ್ತಿ ಯಾರು ಹೊತ್ತನಂಗ ಮಳೆ ಬರ್ತತಿಗೆ
ಸ್ವಾಮಿ ಕೇಳೆಲ್ಲ ಭಿನ್ನಪವ ಕರುಣದಲ್ಲಿ.
ನೀರು ಹುಟ್ಟಬಾರು.
ಭಾಮಾದೇವಿಗೆ ತಾಪ ಬಹಳ ಇಂದಿನಲ್ಲಿ. ಭಾಮಾದೇವಿಗೆ ತಾಪ ಬಹಳ ಇಂದಿನಲ್ಲಿ.
ನಾವು ದುಡ್ಡು ಹೋದ್ರೆ ದುಡ್ಡು ತಗೋ ಕೊಡ್ಕಂತಿಲ್ಲಲ್ಲ ಅನ್ನೋದ. ನಾವೀಗ ದುಡ್ಡು ನಮ್ಗೆ ಈಗ ಈ ಖಾತೆ ಬರ್ತಲ್ಲ, ಆ ಪುಸ್ತಕದಲ್ಲಿ ಹೋಯ್ತಾ
ಸಹಜ ಆಕೆಯಲಿ ಪ್ರೇಮ ಒಳ್ಳೆಡೆ
ಹೋಯ್ತಾ ಬಡ್ಡಿ ಬಂದ ಮೇಲೆ ನಾವು ತಗೊಂಡಿದ್ರೆ ತಗೊಳ್ಳಿ ಕೊಡು ಕೊಡು ಕಡೆ ಬರ್ತದ ಬಡ್ಡಿ ಬಂತ
ಅಲ್ಲ, ಅವ್ರ ಕೆಲಸ ಬಡ್ಡಿ ಬರೋದಕ್ಕೆ ಫೋನ್ ಮಾಡ ಇದು ಫೋನ್ ಮಾಡುದು.
ಬಡ್ಡಿ ಬಂದ ಗ್ಯಾಸನ್ಗಾರ ಎಂಟ್ರಿ ಮಾಡಿ ಅಂತ ಹೇಳಿ.
ಬಡ್ಡಿ ಬಂದ್ರೆ ಬಡ್ಡಿ ಬರ್ತಾರೆ, ಆ ಬಡ್ಡಿ ಎಂಟ್ರ ಎಂಟ್ರ ಮಾಡೋಕೆ ಸಾಕಾಯ್ತು ಒಂದು.
ಹಾ, ಅದು ಏನು ಆಗ್ತಿದ್ದೀರಪ್ಪ ಈಗ.
ಸಂಧ್ಯಾ ಸುರಕ್ಷೆಗೆ ಎಷ್ಟೆಷ್ಟೋ ಕೊಟ್ಟರೆ ಲಾಸ್ಟಿಗೆ ಒಂದೇ ಸಲ ಬಡ್ಡಿಯಾಗಿ ಸುಮಾರು ಕೊಡ್ತಾರೆ.
ಹ್ಮ್.
ಹೌದಂತದ ಅದು ಆಗತ್ತೆ ಆಗತ್ತೆ ಹೇಳಿರವರು ಅಪ್ಪ ಹೋದರೆ. ನೀವು ವರ್ಷಕ್ಕೆ ಒಂದು ಸಾವಿರ ಕೊಡೋದು, ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೀರಿ, ಹದಿನೈದು ವರ್ಷಕ್ಕೆ ಎಷ್ಟು ದುಡ್ಡು ಆಗ್ತದೆ ಅನ್ಕೊಂಡೆ ನಾನು.
ಈಗ ಕಷ್ಟ ಆಗ್ತದೆ ಕಡೆ ಒಂದೇ ಸಲ ಸಿದ್ಧ ದುಡ್ಡು ಆಗ್ತದೆ.
ಖುಷಿಯ.
ಹೌದು, ಬಡ್ಡಿ ಸೇರಿಸಿ ಕೊಡ್ತಾರೆ ಇಲ್ಲ ಸುಮಾರು ಸಿಕ್ಕತ್ತೆ.
ಹ್ಯಾಂಗ ಎಷ್ಟು ರೂಪಾಯಿಗೆ ಎಷ್ಟದು?
ತುಂಬಾ ಇಲ್ಲಿ
ಎಷ್ಟಕ್ಕೂ ಎಷ್ಟು ಸೇರಿಸಿ ಕೊಡ್ತಾರೆ ಅವರು ಗೌರ್ಮೆಂಟ್.
ತಾಳಿ ಕಟ್ಟದ ಗಂಡ ಜೀವಂತ ಈ ಬದಲು ನಿಂತ್ಕೊಂಡಿದ್ದೆ.
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲೇ.
ಹೌದು.
ಅಲ್ಲಿ ಹೋಗ್ಕಡೆ ಸ್ವಾಮಿ ನಿನ್ ಕರ್ಮ ನಿಂದ.
ಇಂಡಿಯಾ ಸುರಕ್ಷೆ.
ಏನು?
ನೀವು ಮನೇಲಿ ಸ್ವಾಮಿ.
ಹಾ, ಅವ ಊರ್ ತುಂಬಾ
ಹದಿನೆಂಟು ವರ್ಷಕ್ಕೆ
ಹದಿನೆಂಟು ವರ್ಷ ತೆಗಿತ ಬಡ ಎಂತ
ಸ್ವಾಮಿ.
ಅಂತ. ಹಾಂ,
ಅದಲ್ಲ,
ತೆಗಿತಿ ಹದಿನೆಂಟು
ಮತ್ತೆ
ಹ್ಞೂ
ವರ್ಷ ಕೂಡ
ನೀವು ನನಗನಾಥ.
ಹ್ಞೂ
ಮತ್ತೆ
ಹಾ, ಮನೆಯಲ್ಲಿ ಮಾತ್ರ ನಾನು ನಾತ, ಅವ ಊರ್
ಅದು ಬೇಕಾದ್ರೆ ವಾಪಸ್ ಇಲ್ಲ,
ಪುಟ್ಟದ ಅಂದ್ರೆ ಅದ ಅಂತಂದು ಎಲ್ಲ
ತುಂಬಾ ನಾತ.
ಅದ ಆಗ್ತಿಲ್ಲ.
ಬೇಡ.
ಹೋದಲ್ಲ ಪೂರ್ತಿ
ಸದ್ಯ ಸುರಕ್ಷೆ ತೆಗೀತು.
ಹಾ, ತೆಗ್ದು ಬೇಕು
ನಾತವೇ.
ಅದಲ್ಲ.
ನಾನು.
ಅದು ಮಕ್ಕಳ ಖರ್ಚಿಗೆ ಅಂತ ಬಂದದ್ದು.
ಓ ಲೋಕನಾಥ್.
ನೀನು ಹದಿನೆಂಟು ವರ್ಷಕ್ಕೆ ನೀನು ತಿಂಗಳು ತಿಂಗಳು ಐನೂರು ಕಟ್ಟರೆ ಸ್ವಲ್ಪ ಆಗ್ತಾನ?
ಆ, ನಿಮ್ಗೇನು ಗೊತ್ತಾಗುದಿಲ್ಲ, ಸುಮ್ಮನೆ ಇರಿ ನೀವು.
ಹಾ, ಹೇಳ.
ಅದೇ ಅದೇ ಹೇಳೋದು ನಾನು, ತಿಂಗಳು ತಿಂಗಳು ಕೊಟ್ಟು ಸ್ವಲ್ಪ ಆಗ್ತದೆ.
ಸ್ವಾಮಿ, ಈ ವಿಷಯ ಹೇಗೆ ಹೇಳುದಂತ ನನಗೆ ಗೊತ್ತಾಗುದಿಲ್ಲ.
ಅದೇ ಹೇಳ್ಬೋದು.
ಏನಾಯ್ತು?
ಇದು ಹಣ. ಹಾ,
ಕೆಲವರು ಒಂದೇ ಸಲ ತಂದು ತಿಂಗಳು ಕಟ್ಟುದಿಲ್ಲಲ್ಲ, ಮೂರ್ನಾಲ್ಕು ತಿಂಗಳಿಗೆ ಒಂದೇ ಸಲ ತಂದು ಹೋಗ್ತದೆ.
ಮದುವೆ ಆತ್ ನಾನು.
ಅಲ್ಲ, ಪಾಪ ಏನೋ ಸಮಸ್ಯೆ ಹೇಳುವುದಕ್ಕೆ ಬಂದಿದ್ದಾಳೆ.
ಅಲ್ಲ, ಸಮಸ್ಯೆ ಬಾಯಲ್ಲಿ ಹೇಳುದು ಬಿಟ್ರೆ ಕೈಯಲ್ಲಿ ಹೇಳುದಲ್ಲ.
ಐದು ಹನ್ನೆರಡು
ನಡುವೆ ಅಂತರವಿರಲಿ. ಅವಸರವೇ ಅಪಘಾತಕ್ಕೆ ಕಾರಣ. ಮುಂದೆ ತಿರುವುದೇ ಎಚ್ಚರಿಕೆ.
ಆರು ಸಾವಿರ ರೂಪಾಯಿ ವರ್ಷಕ್ಕೆ.
ಆಯ್ತಪ್ಪ,
ಎಲ್ಲಿ ನೋಡ್ರು ಹೊಂಡ ಬಿದ್ದ, ಜಾಗ್ರತೆ ಮಾಡು.
ಏನಾಯ್ತು?
ಹದಿನೆಂಟು ವರ್ಷ ಎಷ್ಟು ಆಗ್ತದೆ?
ಅಲ್ಲ, ನನಗೆ ಹೇಗೆ ಹೇಳುದಂತ ಗೊತ್ತಾಗುದಿಲ್ಲ.
ಹದಿನೆಂಟು ಆರು ಎಷ್ಟು ಆಗುವ?
ನಿನ್ನ ಕರ್ಮ ತೀರ್ಲಿಕ್ಕೆ ಬಾಯಲ್ಲೇ ಹೇಳ್ತಿದ್ದೇನೆ ಬರುತ್ತೆ, ಅದು ಅಂದ್ರಲ್ಲೇ ಹೇಳು, ಬೇರೆ ಹೇಳಲಿಕ್ಕಾಗ್ತದೆ ಮತ್ತೆ.
ಬಾಯ್. ಇಲ್ಲ, ಅದು ನ- ಅಮ್ಮ
ಹಾ
ಮಂತ್ಲಿ
ಅಮ್ಮ ಅಮ್ಮ ಅಮ್ಮ.
ಬಾ, ಹೋಗು ಬಾ. ಏ, ನಾ ಮತ್ತೆ ಸಿಕ್ತ ಒಂದ್ ಸುಟ್ಟು ಫೋಟೋಗೆ ಮತ್ತೆ
ಒಂದು ಲಕ್ಷದ ಮೇಲೆ,
ಹ್ಮ್, ಹಾಕಿ.
ಬಂದ ಮಳೆ ಬೇರೆ ಬಿಟ್ಟಿದ, ಸಮಸ್ಯೆ ಇಲ್ಲ ಈಗ.
ಎಂತದ? ಹಾ, ಏನಾಯ್ತು?
ಮತ್ತೆ ಮಳೆ ಬಂದ ಗಂಡ ಅಂತರು ಅಮ್ಮ ಹೋದ್ರಂತೆ ಮಾರಾಯ.
ಏನಾಯ್ತಾ?
ಯಾರು? ಸ್ವಲ್ಪ ಸುಮ್ಮನೆ ಏನೇನೋ ಹೇಳ್ಬೇಡಿ.
ಅಮ್ಮ ಅಂದೆಲ್ಲ ಮತ್ತೇನ?
ಅಮ್ಮ ಹೌದು, ನನ್ನಮ್ಮ ಅಂತ ಹೇಳಿದ್ನಾ?
ಹಾ, ನಮ್ಮ ನನ್ನ ತಲೆ ಬಿಸಿ ಆಯ್ತು
ಲಕ್ಷದ ಎಂಟು ಸಾವಿರ ರೂಪಾಯಿ ಆಯ್ತು.
ಒಂದು ಲಕ್ಷದ ಎಂಟ.
ಮರೈತಿ.
ಆ
ಆ ಪಾಪ ನಮ್ಮ ಅತ್ತೆಮ್ಮ ಹಾಗೆಲ್ಲ
ಹಾಂ, ಐನೂರು ಹಾಕ್ತದೆ.
ಅದೇ ತಿಂಗಳಿಗೆ ಐನೂರು ಐನೂರು
ಹೇಳಾಗ್ಲಿಕ್ಕಿಲ್ಲ ಅವರಿಗೆ.
ಆ
ಹಾಕಿ ಕಷ್ಟ ಆಗ್ತದೆ.
ಹಾ, ಮತ್ತೆ
ನನ್ನಮ್ಮ ಅಲ್ಲ,
ಎಂಟು ಸಾವಿರ ರೂಪಾಯಿ ಆಗ್ತದೆ.
ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಹಾಕಿ ತಿಂಗಳು ತಿಂಗಳು ಐನೂರು ಹಾಕಿದ್ರೆ.
ಇದು ಸ- ನಾನು ಯಾರ ಜೊತೆಲಿ ಇರುವುದು ಹೇಳಿ?
ಎರಡು ಲಕ್ಷ ಕೊಡ್ತಿದ್ರು ಅದು.
ಆ ಸತ್ಯಭಾಮ ದೇವಿ
ಬಡ್ಡಿ
ಬಡ್ಡಿ ಹದಿನೆಂಟು ವರ್ಷದ ಬಡ್ಡಿ ಸ್ವಲ್ಪ ಆಗ್ತಾನ?
ಇದು
ಹಾ,
ಅವರ ಸಖಿ ಅಲ್ವ ನಾನು?
ಅದೇ
ಹೌದೌದು.
ಅದು ಅವ್ರ ವಿಚಾರ ಹೇಳಲಿಕ್ಕೆ ಬಂದದ್ದು.
ಹಾಕೋರೆಲ್ಲ ಹಾಗೆ ಹಾಕಿರಲ್ಲ ಈಗ.
ಏನಾಯ್ತು?
ಏನ್ ಹೇಳುದಂತ ಗೊತ್ತಾಗುದಿಲ್ಲ.
ಈಗ ಹಾಕಿದ ಅಷ್ಟೇ ಹಾಕೋದು,
ಹ್ಞೂ,
ಒಂದ್ ಕೆಲಸ ಮಾಡು, ನೆನಪು ಮಾಡ್ಕೊಂಡು ಬಾ,
ಮತ್ತಾದ್ರೂ ಅದೇ ಕಷ್ಟ ಬರ್ತದೆ. ಅದೇ
ಅಲ್ಲ, ನೆನಪು
ಕಡೆಗೆ ಹೇಳ್ರೆ ಆಯ್ತು.
ಗೀತಾ ಈ ಸಾದು ದುಡ್ಡಿಲ್ಲ ದುಡ್ಡಿಲ್ಲ ಅಂತಿದ್ನಂಬ್ರ, ಅದಕ್ಕೆ ಗೀತಾ ಬೈದಳಂಬ್ರ, ಇನ್ನೊಂದು
ಹೇಗೆ ಹೇಳುದಂತ ಗೊತ್ತಾಗುದಿಲ್ಲ.
ಬಾಯಲ್ಲೇ ಹೇಳ, ಹೇಗೆ ಕೇಳಿದ್ರೆ.
ಯಾಕೆ ಇದು ಮಾಡಿ ಎಲ್ I C ಮಾಡೀನಿ, ಮತ್ತೆ ದುಡ್ಡು ಬರ್ತದೆ
ಹಾ,
ಸತ್ಯಭಾಮ ದೇವಿಯವರಿಗೆ ತಾಪ ತಾಪ
ನಿಮ್ಗೆ, ಎಷ್ಟು ಎಲ್ I C ಮಾಡಿರಿ ಅಂತ ಬೈದಳಂಬ್ರ.
ಎಲ್ಲ I C ಎಲ್ಲ ತಗೊಂಡು ಮಾಡ್ತಾರೆ ಅವು.
ತಾಪ.
ಅಯ್ಯೋ, ಇವಳು ಹೇಳೋದು ನೋಡ್ರಿ ಎಂತಂತಿಲ್ಲ.
ಒಂದು ಅದು ಒಂದೊಂದು ಸಾವಿರದಲ್ಲ, ಎರಡೂವರೆ ಮೂರು ಹೀಗೆಲ್ಲ ಮಾಡುದವ.
ಈ ವಾತಾವರಣವೇ ಹಾಗೆಯಾ.
ಸ್ವಲ್ಪ ತಾಪ ಹೆಚ್ಚ.
ಹೌದಪ್ಪ. ಅಯ್ಯೋ, ಎಷ್ಟೇ ಮಳೆ ಬರ್ಲಿ, ಮಳೆ ಬಂದು ಒಂದ್ ದಿವಸ ಬಿಸಿಲು ಬಂತ
ಅವ ಎಂತ ಗೊತ್ತಾ, ಅಲ್ಲಿ ಒಬ್ಬೊಬ್ಬರೇ
ದುಡ್ಡು
ಎಲ್ರೂ
ಒಬ್ಬೊಬ್ಬರು ಕೇಳ್ರ ಕೇಳ್ರೆ ಮಾಡೋದು
ತೋರ್ಸೋಕಾಗಂತ
ವಾತಾವರಣವೇ ಸರಿ ಇಲ್ಲ. ತಾಪವೇ ತಾಪ ಆದ್ರೆ ಸಮಸ್ಯೆ ಇಲ್ಲ.
ಯಾರು ನಾವು ಕೆಲಸ ಇಲ್ಲ. ಹಾ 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 ಅಂತ.
ವೇಸ್ಟ್ ಎಲ್ಲ I C ವೇಸ್ಟ್ ಅದು ಸುಮ್ಮನೆ.
ಪರಿಹಾರ ನಾನು ಹೇಳ್ತೆ.
ಏನು?
ಅವ್ರಿಗೆ ತಾಪ ಕಡಿಮೆ ಆಗ್ಬೇಕು, ಮೈ ತಣ್ಣಗಾಗ್ಬೇಕಂತಲ್ವಾ?
ಅವು ಬಡ್ಡಿ ಮಕ್ಕಳು ಬಡ್ಡಿ ಜಾಸ್ತಿ ಕೊಡುವುದಿಲ್ಲ ಎಲ್ I C ಅವರು.
ಅದು ಎಲ್ಲ ಜನ ಬಡ್ಡಿ ರೇಟ್ ಎಂತ ಗೊತ್ತಾ, ಏನಾರ
ಮಳೆ ಕೆರೆಗೆ ಹೊಳೆ ಅಲ್ಲಿ ಕೆರೆ
ಆಗ್ತಷ್ಟೇ.
ಅಪಘಾತ ಗೀತೆ ಆದ್ರೆ ಸಿಕ್ಕಿತ್ತಂದ್ರೆ ಏನಾರು ಮಾಡೋದು, ಜೀವಕ್ಕೊಂದು ಭದ್ರತೆ ಏನಾಯ್ತು ಇದ್ದರಿಗೆ ಹಾಕ್ತಾರೆ, ಹೋದ್ರೆ ಹಾರತ್ತ
ಅವ್ರನ್ನ ಕೂರ್ಸಿ ಒಂದು ಕಲ್ಲು ಹೇರಿ ತಲೆ ಮೇಲೆ, ಯಾವ ಕಾರಣಕ್ಕೂ ಹೇಳಲಿಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ಕಲ್ ತೆಗಿ,
ಆ ಬಡ್ಡಿ ಕೊಡುವುದಿಲ್ಲ ಅವು ಎಲ್ I C ಅವು. ಅವು ಅದೇ ಬಡ್ಡಿ ಕಮ್ಮಿ,
ಬಡ್ಡಿ ಕಮ್ಮಿ.
ತಣ್ಣಗಾಗ್ತದೆ.
ಸಿಕ್ಕಾಪಟ್ಟೆ ಕಮ್ಮಿ ಎಲ್ I C
ಅದು ಪೋಸ್ಟಿಗೆ ಇಕ್ಕೋ ದುಡ್ಡು ಜಾಸ್ತಿ ಅಲ್ಲ.
ಮತ್ತೆ ಬಿಸಿ ಆಗುದೇ ಅಲ್ಲ ಪುಣ್ಯ.
ಹೌದು.
ಹಾ, ಪೋಸ್ಟಿಗೆ ದುಡ್ಡು ಇಟ್ಟರೆ ಜಾಸ್ತಿ.
ಮತ್ತೆ ಯಾಕೆ ಅಂದ್ರಲ್ಲ?
ಪೋಸ್ಟ್ ಬ್ಯಾಂಕಿಗೆ ತಿಂಗಳು ತಿಂಗಳು ಅಷ್ಟು ಕಟ್ತಾ ಬಂದ್ರೆ ಜಾಸ್ತಿ ಸಿಗುತ್ತೆ ಬಡ್ಡಿ.
ಮತ್ತೆ
ಆ ತಾಪ ಅಲ್ಲ.
ಹಾ,
ಎಲ್ I C ಸಿಕ್ಕಾಪಟ್ಟೆ ಕಮ್ಮಿ ಬಡ್ಡಿ.
ಮತ್ತೆ ಯಾವ್ದಪ್ಪ
ಅವರಿಗೆ ಮಾತೇ ಆಡುದಿಲ್ಲ ಅಂತ
ಪೋಸ್ಟ್ ಎಲ್ I C ಅದೆಲ್ಲ ಹೀಗೆ ಅಲ್ಲ.
ಮಾತಾಡೋದಿಲ್ವ?
ಅಲ್ವ ನಾನು?
ಹೌದೌದು.
ಅದು ಅವ್ರ ವಿಚಾರ ಹೇಳಲಿಕ್ಕೆ ಬಂದದ್ದು.
ಹಾಕೋರೆಲ್ಲ ಹಾಗೆ ಹಾಕಿರಲ್ಲ ಈಗ.
ಏನಾಯ್ತು?
ಏನ್ ಹೇಳುದಂತ ಗೊತ್ತಾಗುದಿಲ್ಲ.
ಈಗ ಹಾಕಿದ ಅಷ್ಟೇ ಹಾಕೋದು,
ಹ್ಞೂ.
ಒಂದ್ ಕೆಲಸ ಮಾಡು, ನೆನಪು ಮಾಡ್ಕೊಂಡು ಬಾ,
ಮತ್ತಾದ್ರೂ ಅದೇ ಕಷ್ಟ ಬರ್ತದೆ.
ಅದೇ ಗೀತಾ ಈ ಸಾಧು ದುಡ್ಡಿಲ್ಲ ದುಡ್ಡಿಲ್ಲ ಅಂತಿದ್ ಬಂದ್ರ ಅದಕ್ಕೆ ಗೀತಾ ಬೈದಳಂಬ್ರ, ಇನ್ನೊಂದು ನಾಲ್ಕು ಇದು ಮಾಡಿ ಎಲ್ I C ಮಾಡೀನಿ, ಮತ್ತೆ ದುಡ್ಡು ಬರ್ತದೆ, ನಿಮ್ಗೆ ಎಷ್ಟು ಎಲ್ I C ಮಾಡಿರಿ ಅಂತ ಬೈದಳಂಬ್ರ.
ಬಾಯಲ್ಲೇ ಹೇಳ ಹೇಗೆ ಹಾ
ಎಲ್ಲ I C ಎಂತ ಮಾಡ್ತಾರೆ ಅವ.
ಅಯ್ಯೋ, ಇವಳು ಹೇಳೋದು ನೋಡ್ರಿ ಎಂತಂತಿಲ್ಲ, ವಾತಾವರಣವೇ ಹಾಗೆಯಾ.
ಒಂದು ಅದು ಒಂದೊಂದು ಸಾವಿರದಲ್ಲ, ಎರಡೂವರೆ ಮೂರು ಹೀಗೆಲ್ಲ ಮಾಡುದವ.
ಸ್ವಲ್ಪ ತಾಪ ಹೆಚ್ಚು.
ಹೌದಪ್ಪ. ಅಯ್ಯೋ, ಎಷ್ಟೇ ಮಳೆ ಬರ್ಲಿ, ಮಳೆ ಬಂದು ಒಂದ್ ದಿವಸ ಬಿಸಿಲು ಬಂತ
ಅವನ ಎಂತ ಗೊತ್ತಾ, ಅಲ್ಲೇ ಒಬ್ಬೊಬ್ಬರೇ ಒಬ್ಬೊಬ್ಬರು
ದುಡ್ಡು ತೋರ್ಸುದಾಗ ಅನ್ಕೊಂಡು
ಹೋಗ್ಲಿ, ವಾತಾವರಣವೇ ಸರಿ ಇಲ್ಲ, ತಾಪವೇ.
ಕೇಂದ್ರ ಕೇಂದ್ರ ಮಾಡು ಯಾರು ನಮಸ್ಕಾರ ಹಾ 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 ಅಂದ.
ತಾಪ ಆದ್ರೆ ಸಮಸ್ಯೆ ಇಲ್ಲ.
Waste L I C waste ಅದು ಸುಮ್ಮನೆ.
ಹಿರಿಯರ ನಾನು ಹೇಳ್ತೆ, ಅವ್ರಿಗೆ ತಾಪ ಕಡಿಮೆ
ಏನು?
ಅವು ಬಡ್ಡಿ ಮಕ್ಕಳು ಬಡ್ಡಿ ಜಾಸ್ತಿ ಕೊಡುದಿಲ್ಲ ಎಲ್ I C ಅವರು.
ಆಗ್ಬೇಕು, ಮೈ ತಣ್ಣಗಾಗ್ಬೇಕಂತಲ್ವಾ?
ಅದು ಎಲ್ಲ ಜನರು ಬಡ್ಡಿಗೆ ಅಂತ ಗೊತ್ತಾ, ಏನಾರ
ಮಳೆ ಕಾಕಿಸ್ಕೊಂಡು ಹೊಳೆ ಅಲ್ಲಿ ಕೆರೆ
ಆಗ್ತಷ್ಟೇ.
ಅಪಘಾತ ಗಿಪಘಾತ ಆದ್ರೆ ಅಷ್ಟು ಸಿಕ್ಕುತ್ತಂದ್ರೆ ಎಲ್ಲ ಮಾಡೋದು.
ಅವ್ರನ್ನ ಕೂರ್ಸಿ ಒಂದು ಕಲ್ಲು ಹೇರಿ ತಲೆ ಮೇಲೆ, ಯಾವ ಕಾರಣಕ್ಕೂ ಹೇಳಲಿಕ್ಕೆ ಬಿಡ್ಬೇಡ.
ಜೀವಕ್ಕೊಂದು ಭದ್ರತೆ ಹೇಳಕ್ಕೆ ಇದ್ದರಿಗೆ ಆಗ್ತಲ್ಲ, ಹೋದ್ರೆ ಹೋರಲ್ಲ.
ಸ್ವಲ್ಪ ಹೊತ್ತು ಬಿಟ್ಟು ಕಲ್ ತೆಗಿ,
ಆ ಬಡ್ಡಿ ಕೊಡುದಿಲ್ಲ ಅವು ಎಲ್ I C ಅವು. ಅದೇ ಬಡ್ಡಿ ಕಮ್ಮಿ,
ಬಡ್ಡಿ ಕಮ್ಮಿ.
ತಣ್ಣಗಾಗ್ತದೆ.
ಸಿಕ್ಕಾಪಟ್ಟೆ ಕಮ್ಮಿ ಎಲ್ I C
ಅದು ನಾವು ಪೋಸ್ಟಿಗೆ ಇಕ್ಕೋ ದುಡ್ಡು ಜಾಸ್ತಿ ಅಲ್ಲ.
ಅದು ಬಿಸಿ ಆಗುದೇ ಇಲ್ಲ ಪುಣ್ಯ.
ಹೌದು.
ಮತ್ತೆ ಯಾಕೆ ಬಂದ್ರಲ್ಲ?
ಹಾ, ಪೋಸ್ಟಿಗೆ ದುಡ್ಡು ಇಟ್ಟರೆ ಜಾಸ್ತಿ.
ಪೋಸ್ಟ್ ಹಂಗೆ ತಿಂಗಳು ತಿಂಗಳು ಅಷ್ಟು ಕಟ್ತಾ ಬಂದ್ರೆ ಜಾಸ್ತಿ ಸಿಗುತ್ತೆ ಬಡ್ಡಿ.
ಅಯ್ಯೋ, ಅದಲ್ಲ,
ಮತ್ತೆ
ಆ ತಾಪ ಅಲ್ಲ.
ಹಾ,
ಎಲ್ I C ಸಿಕ್ಕಾಪಟ್ಟೆ ಕಮ್ಮಿ ಬಡ್ಡಿ.
ಮತ್ತೆ ಯಾವ್ದಪ್ಪ?
ಅವರಿಗೆ ಮಾತೇ ಆಡುದಿಲ್ಲ
ಪೋಸ್ಟಂಗೆಲ್ಲ ಎಲ್ I C ಅದೆಲ್ಲ ಈಗೇನಲ್ಲ.
ಮಾತಾಡುದಿಲ್ವಾ?
ಪೋಸ್ಟ್ ಸ್ಕೀಮ್ ಇರುತ್ತಾ ಕಟ್ಟುತ್ತಾ ಹೋಗ್ತಲ್ಲಿ ಸ್ವಲ್ಪ ಇಲ್ಲ ಪೋಸ್ಟ್ ಆಫೀಸ್ ಅದು ಯಾರಿಗೆ ಗೊತ್ತಿಲ್ಲ ಅಷ್ಟೇ.
ಬಹುಶಃ ಮೌನವ್ರತ. ಎಷ್ಟು ದಿವಸ ಹೇಳ್ತಾ ಇದ್ದೇವೆ ಭಯಂಕರ.
ಅದಲ್ಲ, ಮೌನ ವ್ರತ.
ಹಾ, ಮೌನವ್ರತ ಗಂಡನ ಬಗ್ಗೆ ನೋಡ, ಅವ್ರು ಹೇಳ್ತಿದ್ರು ಹೋದ, ನೀನೊಬ್ಳು ಇದ್ದೆ ಒಂದ್ ದಿವಸ
ಪೋಸ್ಟ್ ಹಂಗೆ ಎಷ್ಟು ಎಷ್ಟು ವರ್ಷ ನಮ್ಗೆಲ್ಲ ಕಟ್ಟಿಲ್ಲ.
ನಮ್ಗೊಂದು ಬ್ಯಾಂಕಿಗೆ ಹಾಕ್ಲಿಕ್ಕೆ
ಮಾತಾ ನೀನು ಹಾಗೆ ಮಾಡಿದ್ದೀಯಾ?
ನಾನೆಷ್ಟು ವ್ರತ ಮಾಡ್ತೇನೆ ನಿಮ್ಗೆ ಗೊತ್ತುಂಟಾ?
ಬ್ಯಾಂಕ್ ಬಂದರೆ.
ಪೋಸ್ಟ್ ಹಂಗೆ ಐದು ಸಾವಿರ
ಅಯ್ಯೋ,
ಮೊನ್ನೆ ಮೂರ್ ದಿವಸ ಊಟವೇ ಮಾಡ್ಲಿಲ್ಲ, ಬರೀ ನೀರು ಕುಡ್ಕೊಂಡೇ ಇದ್ದದ್ದು.
ರೂಪಾಯಿ ಐದು ಸಾವಿರ ರೂಪಾಯಿ ಎಷ್ಟು ಕೊಟ್ಟದಿರುತ್ತೆ
ಹಾ,
ಹೌದೌದೌದು, ಹೊಟ್ಟೆ ಹಾಳಾಗಿತ್ತು ಅಲ್ಲಿ.
ನಮಗೆ.
ಸುಮ್ಮನೆ ನೀವು.
ಎಷ್ಟು ವರ್ಷ ಬಂದ
ಹಾ,
ಅದಲ್ಲ,
ನಾವು ಒಂದು ಬೆಂಗಳೂರಲ್ಲಿ ಹೇಳಿದ್ರಪ್ಪ ಒಬ್ರು,
ಮೌನ ವ್ರತ ಅಲ್ಲ.
ಅಲ್ಲಪ್ಪ, ಊಟವೇ ಮಾಡುದಿಲ್ಲ.
ಐದು ಸಾವಿರ ಐದು ಸಾವಿರ ಕಟ್ಟರೆ ಕಡೆಗೆ ಎಷ್ಟೋ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಎಷ್ಟು ಕೊಡ್ತಾರೆ.
ಹಾಗಾದ್ರೆ ಇದು ಉಪವಾಸ.
ಅಯ್ಯೋ
ಈ ವ್ರತ ಮಾಡಿದ್ಮೇಲೆ ಊಟ ಮಾಡುವುದಿಲ್ಲ,
ಹಂಗಿದ್ದೆಲ್ಲ ಮಾಡ್ತಾರೆ ಕೆಲವರು.
ಅಲ್ಲ, ಅದೇ ತಿಂಗಳು ಸಂಬಳ ಇದ್ದರಿಗೆ ಅಡ್ಡಿಲ್ಲ
ಫಲಾಹಾರ.
ಹಾಂ.
ಕಟ್ಟುಕೆ.
ಇಷ್ಟಿಷ್ಟು ಅವಲಕ್ಕಿ ಮೊಸರು,
ಅಲ್ಲ, ಒಂದು ಇಪ್ಪತ್ತೈದು ಮೂವತ್ತು ಸಂಬಳ ಸಂಬಳ ಇದ್ದವರಿಗೆಲ್ಲ ಸಂಬಳ
ಆಮೇಲೆ
ರಾತ್ರಿ ಇಷ್ಟಿಷ್ಟು ಹಣ್ಣು,
ಇದ್ದಿದ್ರೆ ತಿಂಗಳ ತಿಂಗಳ ಕಟ್ಲಾಗ್ತದೆ.
ಊಟ ಇಲ್ಲ.
ಊಟ ಇಲ್ಲ ಅಷ್ಟೇ.
ಅಯ್ಯೋ, ಅದಲ್ಲ,
ಕೆಲವರೆಲ್ಲ ದುಡ್ಡು ಮಾಡಿ ಮಾಡಿ ಮಾಡಿ
ಮತ್ತೆ
ಅವ್ರ ಕಣ್ಣೆಲ್ಲ ಕೆಂಪಾಗಿದೆ, ಕಣ್ಣು ಕೆಂಪು.
ಕಡೆ ದುಡ್ಡು ಹಾಕಿ ಅದು ಮಾಡೋದು.
ನೀ ಬದಿಯೋ, ನೀ ಅಲ್ಲಿಂದ ಬಂದಿಲ್ಲ, ನೀ ಆ ಕಡೆ ನೋಡ್ಬೇಡ, ನನ್ನ ಹತ್ರ ನೋಡ್ಬೇಡ.
ನಿಮ್ದು ಈಗ ಆರು ತಿಂಗಳು ನೀನು ಐನೂ ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಸುಮಾರು ದುಡ್ಡು ಆಗ್ತದೆ ಆಯ್ತಾ?
ನೀನು ಹೊಡೆದು ಬಿಡುವೆ. ಕೋಳಿ ಕಣ್ಣು ಮಾರಾಯ,
ಹ್ಞೂ.
ಕಟ್ಟಿದ್ರೆ ಆಗ್ತದೆ.
ಅದಕ್ಕೆ ಕೆಂಗಣ್ಣು ಹೇಳ್ತಾರೆ. ಬಹಳ ಹೂಗಣ್ಣು ಹೂಗಣ್ಣು ಬಹಳ ಅಪಾಯ ಅದು.
ಅದು ವರ್ಷ ಇರುತ್ತಲ್ಲ, ಎಂತ ಹಾಳಾಗ್ತಿಲ್ಲ ಅದೇನು, ಅದು ಎಂತದ್ದು ಹಾಕ್ತಂದೇನಿಲ್ಲ ಅದು.
ಹಾಗಂತ ಔಷಧಿ ಉಂಟು, ಒಂದು ಸಮಸ್ಯೆ ಇಲ್ಲ.
ಏನು?
ಕೊತ್ತಂಬರಿ ಜೀರಿಗೆ ಕುಟ್ಟಿ ಬಟ್ಟೆಯಲ್ಲಿ ಕಟ್ಟಿ ನೀರಿಗೆ ಹತ್ತತ್ತಿ ಕಣ್ಣಿಗೆ ಬಿಟ್ರೆ ಆಯ್ತು, ನೀರಿಗೆ ಹತ್ತತ್ತಿ ಕಣ್ಣಿಗೆ ಬಿಟ್ರೆ ಆಯ್ತು, ಕಡಿಮೆ ಆಗ್ತದೆ.
ಹಾ ಹಾ ಹಾ.
ಇದು ಉಡುಪಿಯಲ್ಲ
ಅಯ್ಯೋ, ಅದಲ್ಲ, ಅದಲ್ಲ,
ಕೋಳಿ ಕಣ್ಣು
ಹೌದೇನಾ?
ಅದಲ್ಲ. ಅಯ್ಯೋ, ಅವ್ರ ಮೈ ಮೇಲೆ ಬಟ್ಟೆ ಸೀರೆ ಇಲ್ಲ.
ಏ
ಉಡುಪಿಯಲ್ಲ, ಸಾಗರ.
ಮೂರ್ಖಸ್ತವಳೆ.
ಯಾಕೆ?
ಸಾಗರ ಸೈಡ್.
ನಿಜ,
ಅಲ್ಲಿ ಬಸ್ಸಿಗೆ ಸಿಕ್ಕಿದ್ದೇ ಇಲ್ಲ, ಬಿಜಾಪುರ ಸಿಕ್ಕಿದೆ
ಬಟ್ಟೆ ಸೀರೆ ಇಲ್ಲ.
ಅವಳದ್ದೇ ಅವಳದ್ದು ಸೊಟ್ಟಿ, ಅವಳದ್ದು yakshagana ಸೊಟ್ಟೆ ಇತ್ತು.
ಯಾವ ಕಾರಣಕ್ಕೂ ನೀನು ಮಾತು ನಂಬುದಿಲ್ಲ. ನಾನು ನೋಡ್ತೆ ಮತ್ತೆ.
ಅವಳ ಹೆಸರು ಎಂತ ಇತ್ತಪ್ಪ, ನಂಗೆ ಹೆಸರು ಅಂತ ಗೊತ್ತಿಲ್ಲ. ಪ್ರಸಾದ ಗೊತ್ತಿತ್ತು.
ಹ್ಮ್, ಬಟ್ಟೆ ಇಲ್ಲ, ಅವಳು ಮಾತು ನಂಬುದಿಲ್ಲ ನಾನು.
ಎಲ್ಲ ಪದ ಮಾರ ಅವಳಿಗೆ.
ಹೇಳಿದ್ ಯಾರಲ್ಲಿ?
ಅವಳು ಸೊಟ್ಟೆ ಇತ್ತು ಮಾರ್ರೆ ಯಕ್ಷಗಾನದ್ದು.
ನಿನ್ನ ಹತ್ರ
ನೀನೆಂತ?
ಸೊಟ್ಟೆ ಇತ್ತು ಯಕ್ಷಗಾನ, ಮತ್ತೆ ಎಂತ ಸ್ವರ ಇದು.
ಎಂತ ಹುಡುಗಿಯರ್ದ ಹುಡುಗಿಯರ್ದ
ಅಲ್ಲ, ಹಾಗಲ್ಲ, ಇವಳು ಹೇಳು ಸುಳ್ಳು ಗೊತ್ತಾ ಇವಳು.
ಹುಡುಗಿ ಹುಡುಗಿ
ಈಗ ಯಾವ್ದೋ ಹುಡುಗಿ ಬ ಎಂತ ಪದ
ಹಾಗೆ
ಭಾಗವತ.
ಅದಲ್ಲ,
ಮಾತ್ರ ಅವಳದು.
ಬಟ್ಟೆ ಸೀರೆ ಇಲ್ಲ.
ಹಾ
ಓ, ಬಟ್ಟೆ ಸೀರೆ ಇಲ್ಲ,
ಮುಸ್ಲಿಂ ಕಾಲೇಜಲ್ಲಿ ನಿನ್ನೆ ಪ ಪದ ಎಲ್ಲ ಸೇರ್
ಹಾ, ಯಾವ್ದೋ ಹಳೇ ಸೀರೆ ಉಟ್ಟಿದ್ದಾರೆ.
ಹೊಟ್ಟೆ ಸೀರೆ ಉಟ್ಟಿದ್ದಾರೆ.
ಮಾಡಿದ್ದಲ್ಲ.
ಹಾ,
ಅದ್ರ ಮಗ ಇದ್ದಾನೆ,
ಹಾ ಹಾ
ಅಷ್ಟೇ ಅಲ್ಲ,
ಅವ್ರ ನಾಯಕ
ಹಾ,
ಹಾ,
ಕೂದಲೆಲ್ಲ ಕೆದರಿಕೊಂಡಿದ್ದಾರೆ.
ಅವ್ರ ಮಗ ಇಲ್ಲೇ ಇದ್ದಲ್ಲ ಅಲ್ಲೆಲ್ಲ.
ಅದು ಯಾಕದು?
ನಾಯಕರೇನು
ಇದು ಅಪಾಯ,
ಹಾ
ಯಾವ್ದು?
ಕೆಲವರೆಲ್ಲ ಹೇಳ್ತಾರೆ ಲೈಕ್ ಪದ.
ಇದು ರೋಗ, ಇದು
ಹಾ
ಅದು ವಾಯ್ಸ್ ಈಗ ಹೆಂಗಿತ್ತಲ್ಲ, ಕಡೆಗೆ ವರ್ಷ ಆದ್ಮೇಲೆ ವಾಯ್ಸ್ ಹೊಡೆದ್ರ ಮೇಲೆ ಹೋಯ್ತು ಅಂದ್ರೆ ಹೋಯ್ತು ಅಷ್ಟೇ.
ಮಾನಸಿಕ. ಹೌದೌದು ನೋಡು, ಅವ್ರಿಗೆ ಮಾನಸಿಕ ಆದ್ರೆ
ಅದೇ.
ಈಗ ಲಾಯ್ಕ್ ಇರುತ್ತೆ ವಾಯ್ಸ್ ಕೆಲವರು,
ಹಾ,
ನಿನಗೆ ಮಾನಸಿಕ ಆದ್ರೆ
ಕಡೆಗೆ ಹೊರ ಹೋಯ್ತು ಅದು.
ಸಣ್ಣವ್ರ ಲೈಕ್ ಇರತ್ತದು.
ನನಗೆ ಮಾನಸಿಕ, ನನಗೆ ಮಾನಸಿಕ ಆದ್ರೆ ಇವಳಿ ಮಾನಸಿಕ, ಇವಳಿ ಮಾನಸಿಕ ಆಯ್ತಾ ಇಡೀ ಊರಿನವರಿಗೆ ಮಾನಸಿಕ.
ನೀನು ಒಬ್ರು ಬಂದ್ಬೇಡ, ನಾನು ಅದೇ ಒಮ್ಮೆ ಭಾಷಣ ಮಾಡಿದಳಲ್ಲ, ಓಡಿ ಬಂದು ಹಿಂಗ್ ಬಂದದ್ದು ಎಷ್ಟು ಹೇಳ್ತದ ಯಾವ ಪದ ಹಿಂಗಂತ ಯಾವ್ದೋ ಒಂದು ಮಾತು ಕಂಡ್ರೆ ಇವ್ರು ಭಾಷಣ ಮಾಡಿದಳಲ್ಲ, ಭಾಷಣ ಮಾಡಿದ ಒಳ್ಳೆ
ಎಂತ ಮಾತಾಡುದು? ಒಬ್ಬರು ನಂಬುದಿಲ್ಲ ಅಂತ ಹೇಳ್ತಾ ಹೋಗ್ತದ ಪ್ರಕರಣ.
ಎಲ್ರಿಗೂ ಮಾನಸಿಕ ಕೊನೆಗದು.
ಮಾರ್ರೆ, ಹ್ಯಾಂಗ ಮಾಡಿದಾರ ಭಾಷಣ ಭಾರಿ ಖುಷಿ ಆಯ್ತು ನಂಗೆ
ಹಾಗಲ್ವ,
ಮತ್ತೆ
ಅಂದೇಳಿ ಹೇಳ್ತಿದ್ರು.
ಅಂದ್ರೆ ಕೂದಲು ಕೆದರ್ಕೊಂಡಿದ್ದಾರೆ ಅಂದ್ರೆ ಏನು ತಲೆಬಿಸಿ.
ಇನ್ನು ಮುಂದೆ ಮಾಡ ಅಂತಿದ್ರು
ಹಾ ಹೌದು, ಅದು
ಇಲ್ಲ ಗಲಾಟೆ
ಅನ್ನ ಆಹಾರ ಎಲ್ಲ ಬಿಟ್ಟಿದ್ದಾರೆ.
ಆ
ಅನ್ನಹಾರ ಬಿಟ್ಟಿದ್ದಾರೆ.
ಮತ್ತೆ ಗಲಾಟೆ ಅಂತ
ಹೌದು.
ಹಾ,
ತೋಲಿನ ವಸನವನ್ನ ಧರಿಸಿದ್ದಾಳೆ,
ಹೌದು,
ನಮ್ಮ ಸ್ಟೇಜ್ ಹತ್ತಿ ಒಬ್ಬ ಹೋದ ನಾನು
ಮಾತಾಡುವುದಿಲ್ಲ.
ಮಾತಾಡುದಿಲ್ಲ.
ಯಾಕೆ, ಏನಾಯ್ತು?
ಗೊತ್ತಿಲ್ಲ ಇಲ್ಲಿ.
ಅವ್ರು ಸಾಯ್ತಾರಂತೆ,
ಯಾವನ ಕುಡ್ದು ನನ್ನ ಮಗ ಮತ್ತೆ ಎಂತ ಮಾಡುದು? ಕುಡ್ಕೊಂಡು ಏನಾದ್ರು ಕಾನೂನು ಮಾಡ್ತಾ ಕಣ್ಕಲ್ಲ.
ಅವ್ರು ಸಾಯ್ತಾರಂತೆ. ನಿಮ್ಗೆ ಹೆಂಡತಿ ಬೇಡವಾ ನಿಮ್ಗೆ?
ಶಂಕರ್ ಶಂಕರ್ ಮೊದಲೇ ಎಲ್ಲ ಹೋಗಿ
ಬೇಕು.
ನೀನು ಕೇಳುವುದು ನೋಡಿದ್ರೆ ನಾನ್ ನಿಮ್ ಬೇಡ ನಿಮ್ಗೆ, ನಾನೇ ಬೇಡ ನಿಮ್ಗೆ. ಒಂದು ದಿವಸದ ಹತ್ರ ಕೇಳ್ತಾ ಈ ರೀತಿ ನೀನು ನನ್ನ ಹೊಟ್ಟೆ ಉರಿಸ್ಬೇಡ. ಹಾ
ಹೆಂಡತಿ ನನಗೂ ಬೇಡವಾ ಅಂತ ಕೇಳಿದ್ದು.
ಹಾ, ಹೇಳುವ ಶೈಲಿ ನೋಡ ಅವಳದ್ದು.
ಅಂದ್ರೆ ಅವಳು ಅವಳು ಅಷ್ಟೆಲ್ಲ ಕಷ್ಟದಲ್ಲಿದ್ದಾಳೆ, ಅವಳನ್ನು ವಿಚಾರಿಸಬೇಕು.
ಹಾ, ವಿಚಾರಿಸುವುದು ನೀವಲ್ವಾ?
ಹಾ, ಆಯ್ತು. ಹಾ
ಅದಕ್ಕೆ ನಿಮ್ಗೆ ಹೆಂಡತಿ ಬೇಡ ಅಂತ ಕೇಳಿದ್ದು.
ಹಾ,
ಬೇಕಪ್ಪ, ಬೇಕು.
ನಿಮ್ಗೆ ಅವಳ ಮೇಲೆ,
ಅಂದ್ರೆ ಅವಳ ಅವಸ್ಥೆ ಹೀಗಾಗಿದೆ ಅನ್ನೋದು ನನಗೆ ಗೊತ್ತಿರ್ಲಿಲ್ವಲ್ಲ, ಆ ವಿಚಾರಿಸ್ದೆ.
ಹೌದಾ? ನಿಮ್ಗೆ ಅವ್ರ ಮೇಲೆ ಪ್ರೇಮ ಇದ್ದದೆ ಹೌದಾದ್ರೆ ಆದಷ್ಟು ಬೇಗ ಬರ್ತಾರಂತೆ.
ಹಾ, ಹೌದಾ?
ಆ,
ಬರ್ಬೇಕಂತ.
ನಾ ಬರ್ತೇನೆ ಬರ್ತೇನೆ ಬರ್ತೇನೆ
ಬರ್ಬೇಕಂತೆ, ಸಾಯ್ತಾರಂತೆ.
ಹಾ, ಅಡಿಲ್ಲ ಅಡಿಲ್ಲ.
ಬರ್ತೇನೆ,
ಬೇಗ ಬನ್ನಿ,
ಸಾಧನೆ ಮಾಡ್ಬೇಕಾದ್ರೆ ಅದೇ ಬರ್ತದೆ.
ಬೇಗ ಬರ್ತೇನೆ.
ಕಾಯ್ತಾ ಇರ್ತೇನೆ.
ವರ್ಷ ಸಿಕ್ಕ ಮತ್ತೆ ಮತ್ತೆ ಎಸ್ ಎಂ ಎಸ್ ಸಿಕ್ಕಿನ ಬಿಟ್ಟರೆ ಎಸ್ ಎಂ ಎಸ್
ಎಲ್ಲ ಇಲ್ಲ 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 ಅಂತ ಹೇಳಿ ಹೋಗು. ಕೂತ್ಕೊಂಡ್ರೆ ಕೂತ್ಕೊಳುತ್ತೆ.
ಅದಲ್ವಾ ನಾನು ಹೇಳಿಲ್ವ,
ಈಗ ಖಾರ ಅಂಗಡಿ ಒಂದು ಮಾಡ್ತಾಳ ಮಾರ ಯಾರು
ಇದೇ ಪ್ರಕರಣ ಬಿಗುಲಾಗಿದೆ. ಹೋ, ಅವಳು
ಮಳೆ ಬರ್ತದೆ ಇವತ್ತು.
ಇಲ್ಲ ಬಿದ್ದಿದ್ದಲ್ಲ ಚಾ ಬಿಡ್ಬಿಡು, ಖಾರ ಅಂಗಡಿ ಹೇಳಿ.
ಹೇಗೆ ಹೇಳಿ, ನನ್ನ ಹೆಂಡತಿ ಬಗ್ಗೆ ನನಗೆ ವಿಶ್ವಾಸ ಉಂಟು, ಪ್ರಶ್ನೆ ಇಲ್ಲ.
ಹಾಗ
ಅವಳು ಹೇಳುವಾಗಲೇ ಗೊತ್ತಾಗ್ತಾ ಉಂಟು ಪ್ರಕರಣ ಬಿಗಿಯಾಗಿದೆ ಅಂತೇಳಿ.
ಆ
ಇದೀಗ ಪ್ರಕರಣ ಬಿಗಿಯಾದ್ರೆ
ಮತ್ತೆ ಅದೇ
ಯಾಕೆ?
ಕೂದಲು ಹರಡ್ಕೊಂಡಿದ್ದಾರೆ, ಅಸ್ತವ್ಯಸ್ತ.
ಹ್ಮ್
ಆ ಹುಚ್ಚರ ಸವಾಸ ನಮಗಂತೂ ಬೇಡ ಅಣ್ಣ. ತಾವುಗಳು ನೀವೇ ಹೋಗಿ ಪರಿಹಾರ ಮಾಡಿ ಬನ್ನಿ.
ನೋಡು, ಪ್ರಕರಣ ಬಿಗಿಯಾಗ್ತದೆ ಅಂತ ಗೊತ್ತಾದ ಮೇಲೆ ನಾನು ನಿನ್ನ ಹತ್ರ ಏನು ಹೇಳಿದ್ದೆ?
ಆ, ಏನು
ಯಾವುದೇ ಕಾರಣಕ್ಕೂ ನನ್ನ ಒಟ್ಟಿಗೆ ನೀನು ಇರಬೇಕು ಅಂತ ಹೇಳಿದ್ದೆವಲ್ಲ,
ಇಷ್ಟೆಲ್ಲ ಕೊಂಡಿದ್ದು ಇಷ್ಟೆಲ್ಲ ಮಾಡು ನೆಕ್ಸ್ಟ್ ಒಂದ್ಸಲ ಕುಡಿ ಒಂದ್ಮೇಲೆ ಕೊಡಿ ಅಂತಾರಲ್ಲ.
ಯಾಕೆ ಹೇಳು?
ಯಾಕೆ?
ಹಂಚಿ ತಿನ್ನುವುದು ಅಭ್ಯಾಸ ಅಲ್ವಾ ನಿನಗೆ?
ನಮ್ಮ ದೇಶಕ್ಕೆಲ್ಲ ಬರಲಿ,
ಹಾಗಾಗಿ ಇದರಲ್ಲೂ ಹಂಚಿಕೊಂಡೇ ತಿನ್ನಿ
ಹಾ,
ಬೇರೆ ಬೇರೆ
ಅಂತಲಾ.
ಬರ್ಲಿ ಅಲ್ವಾ?
ಮತ್ತೆಂತದ
ಏನ್ ಮಾಡುದು ಈಗ?
ನಮ್ಮ ದೇಶಕ್ಕೆ ಬಂದ್ರ ಮೇಲೆ ಜನರುಗಳು.
ಕಾರಣ ಉಂಟು. ಈಗ ಅವಳನ್ನ ಸಮಾಧಾನ
ಭಟ್ರೆ ಅಲ್ಲ, ಭಟ್ರೆ ರುಚಿ
ಮೊದ್ಲೆಂಕ್ರ ಭಯಂಕರ
ಪಡಿಸುವುದಕ್ಕಾಗಿ ನಾವು ಅಲ್ಲಿಗೆ ಹೋಗ್ಬೇಕು.
ಹೋಗ್ಬೇಕು.
ಹೋಗ್ಬೇಕು ಅಂತಾದ್ರೆ
ಇದ್ದಬ್ಬಪ್ಪ ನಮ್ಮೂರಲ್ಲಿ ಹೆಂಗಸರಿಗೆ.
ಹಾ,
ಅವಳು ಬಿಸಿಯಾಗಿದ್ದಾಳೆ.
ಏ ರಾಮ, ದಡಕ್ಕೆ ಬಂದ
ಹೌದು,
ನಾನೊಬ್ಬನೇ ಹೋದ್ರೆ ಸಮಾಧಾನ ಮಾಡ್ಲಿಕ್ಕೆ ಆಗ್ತದಾ?
ಒಂದು ಒಂದು ಗಂಟೆ ಎಂಟು ಗಂಟೆಗೆ
ಆಗುದಿಲ್ಲ.
ಹಾಗಾಗಿ
ನಾನು ಬರೋದು.
ಹಿಡಿದು ಎರಡು ಗಂಟೆಗೆ ಒಂದು ಗಂಟೆ ಮಟ್ಟಿ ಆಗ್ತದೆ.
ಯಾವುದೇ ಕಾರ್ಯ ಯಶಸ್ಸನ್ನ ಪಡೆಯಬೇಕು ಅಂತಾದ್ರೆ
ಆ
ಹಾ, ಇಬ್ಬರು ಲೇಸ್,
ಒಬ್ಬರಿಗಿಂತ ಇಬ್ಬರಿಗಿಂತ
ಅಲ್ಲ, ವಿಚಿತ್ರ ಮರ, ಇದು ಯಾವ ಔಷಧನ ಇದು?
ಮೂರ್ ಲೇಸ್, ನಾಲ್ಕು
ಇಬ್ಬರಿಗಿಂತ
ಹಾಕ್ತಾರೆ
ಲೇಸ್.
ಲೇಸು ಕಾರಣಕ್ಕಾಗಿ.
ಬಾಗಿಲದ ಹೆಂಗೆ ಕಟ್ಕೊಂಡದ್ದ ಬಾಗಿಲಿಗೆ
ಆದ್ರಿಂದ ನನ್ನ ಹೆಂಡತಿ ಎಲ್ಲ ಇದ್ಲಲ್ವಾ, ಅನುಕೂಲ ಆಗ್ತದೆ.
ಹಾ ಹಾ.
ಇಬ್ಬರು ಸೇರಿ ಸಮಾಧಾನ.
ಅದು ತಕೊಂಬದಿಯಾ?
ಅದೇ ತಗೊಂಬ ಸೂಡಿ ಕೂಡ ತಗೊಂಡು.
ದೊಡ್ಡ ದೊಡ್ಡ ತುಡಿ ಮಾಡಿದ್ರು ಅದು ಯಾವ್ದು ತಕೊಂಬುದು.
ಹ್ಞೂ ಹ್ಞೂ.